Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23-8-2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ದುಃಖಹರ್ತ ಸುಖಕರ್ತ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖಗಳು ದೂರ ಆಗುತ್ತದೆ, ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ನೀವು ಶ್ರೇಷ್ಠ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಆದೇಶವನ್ನು ಏಕೆ ನೀಡಿದ್ದಾರೆ? ಉತ್ತರ, ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ನೆನಪಿನ ಮೂಲಕ ಅನೇಕ ಜನ್ಮದ ಪಾಪದ ಹೊರೆ ಸಮಾಪ್ತಿಯಾಗುತ್ತದೆ. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮ ಸತೋ ಪ್ರಧಾನ ಆಗುತ್ತದೆ. ಮೂರನೇ ಪಾಯಿಂಟ್, ಈಗ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿಕೊಂಡರೆ ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ನಿಮಗೆ ಸಾಧ್ಯ ಆಗುತ್ತದೆ. ಅಂತಿಮ ಸಮಯದ ಬಗ್ಗೆ ಗಾಯನ ಇದೆ. ಯಾರು ತಮ್ಮ ಜೀವನದ ಅಂತಿಮ ಸಮಯದಲ್ಲಿ ಸ್ತ್ರೀಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ವೇಶ್ಯೆಯರಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಬೇಕು, ಪರಮಾತ್ಮ ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಬೇಕು. ನಾಲ್ಕನೇ ಪಾಯಿಂಟ್, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ 21 ಜನ್ಮದ ಸುಖ ಸಮ್ಮುಖದಲ್ಲಿ ಕಾಣಿಸುತ್ತದೆ. ಪರಮಾತ್ಮ ತಂದೆಯ ಸಮಾನ ಮಧುರವಾದ ವಸ್ತು ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯಾದ ನನ್ನನ್ನು ನೆನಪು ಮಾಡಿ ಅನ್ನುವ ಆದೇಶವನ್ನು ಮಕ್ಕಳಿಗೆ ನೀಡಿದ್ದಾರೆ. Omshanti. ನೀವೀಗ ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ? ಇಲ್ಲಿ ನೀವು ಅತೀ ಪ್ರೀತಿಯ ಸಂಬಂಧವನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡುತ್ತೀರಾ. ಆ ಪರಮಾತ್ಮ ತಂದೆ ಸರ್ವರನ್ನು ದುಃಖದಿಂದ ಮುಕ್ತ ಮಾಡುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ನೋಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ನೋಡಿದಾಗ ಮಕ್ಕಳ ಜೀವನದ ಸರ್ವ ಪ್ರಕಾರದ ಪಾಪ ನಾಶ ಆಗುತ್ತಾ ಹೋಗುತ್ತದೆ. ಪಾಪ ನಾಶ ಆದಾಗ ಆತ್ಮ ಸತೋ ಪ್ರಧಾನ ಸ್ಥಿತಿಯ ಕಡೆ ಹೋಗುತ್ತಿರುತ್ತದೆ. ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ, ಗಾಯನ ಕೂಡ ಇದೆ, ದುಃಖಹರ್ತ ಸುಖಕರ್ತ ಎಂದು. ಈಗ ಪರಮಾತ್ಮ ತಂದೆ ಸತ್ಯವಾಗಿಯೂ ಎಲ್ಲರನ್ನೂ ದುಃಖದಿಂದ ಮುಕ್ತ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಸ್ವರ್ಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಇಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಅವಶ್ಯಕತೆ ಬಹಳಷ್ಟು ಇದೆ. ತಂದೆಗೆ ಮಕ್ಕಳ ಬಗ್ಗೆ ಪ್ರೀತಿ ಇರುತ್ತದೆ. ಇಲ್ಲಿ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆಗೆ ಯಾವ ಯಾವ ಮಕ್ಕಳ ಬಗ್ಗೆ ಪ್ರೀತಿ ಇದೆ ಎಂದು. ಮಕ್ಕಳಿಗೆ ತಿಳಿಸಲಾಗಿದೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ನೀವು ಸ್ವಯಂ ಅನ್ನು ದೇಹ ಎಂದು ತಿಳಿದುಕೊಳ್ಳಬೇಡಿ. ಯಾರು ಒಳ್ಳೆಯ ರತ್ನ ಆಗಿದ್ದಾರೋ ಅವರು ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ನನ್ನನ್ನೇ ನೆನಪು ಮಾಡಿ ಎಂದು ಮಕ್ಕಳಿಗೆ ಏಕೆ ಹೇಳುತ್ತಾರೆ? ಏಕೆಂದರೆ ನಿಮ್ಮ ಅನೇಕ ಜನ್ಮದ ಪಾಪದ ಕೊಡ ಈಗ ತುಂಬಿದೆ ಅಂದ ಮೇಲೆ ಈ ನೆನಪಿನ ಯಾತ್ರೆಯ ಮೂಲಕ ನೀವು ಪಾಪಾತ್ಮರಿಂದ ಪುಣ್ಯಾತ್ಮರಾಗುತ್ತೀರಾ.
ನಮ್ಮ ಈ ಶರೀರ ಹಳೆಯ ಶರೀರ ಆಗಿದೆ ಅನ್ನುವುದು ಕೂಡ ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ. ಆತ್ಮಕ್ಕೆ ದುಃಖ ಪ್ರಾಪ್ತಿಯಾಗುತ್ತದೆ. ಶರೀರಕ್ಕೆ ಪೆಟ್ಟು ಬಿದ್ದರೂ ಕೂಡ ಆತ್ಮವೇ ದುಃಖದ ಅನುಭವವನ್ನು ಮಾಡುತ್ತದೆ. ಶರೀರಕ್ಕೆ ಪೆಟ್ಟು ಬಿದ್ದಾಗ ಆತ್ಮಕ್ಕೆ ದುಃಖದ ಅನುಭವ ಆಗುತ್ತದೆ. ಆತ್ಮ ಹೇಳುತ್ತದೆ, ನಾನು ರೋಗಿಯಾಗಿದ್ದೇನೆ, ನಾನು ದುಃಖಿಯಾಗಿದ್ದೇನೆ ಎಂದು. ಇದು ದುಃಖದ ಜಗತ್ತಾಗಿದೆ. ಈ ದುಃಖದ ಜಗತ್ತಿನಲ್ಲಿ ನೀವು ಎಲ್ಲಿಗೆ ಹೋದರೂ ಕೂಡ ದುಃಖವೇ ದುಃಖ ಇದೆ. ಸುಖಧಾಮದಲ್ಲಿ ದುಃಖ ಇರಲು ಸಾಧ್ಯ ಇಲ್ಲ. ಈ ಕಲಿಯುಗದಲ್ಲಿ ದುಃಖ ಅನ್ನುವ ಹೆಸರನ್ನು ಹೇಳುತ್ತಾರೆ. ಅಂದ ಮೇಲೆ ನೀವೆಲ್ಲರೂ ದುಃಖಧಾಮದಲ್ಲಿ ಇದ್ದೀರಾ. ಸುಖಧಾಮದಲ್ಲಿ ಸ್ವಲ್ಪ ಕೂಡ ದುಃಖ ಇರುವುದಿಲ್ಲ. ಈಗ ಬಹಳ ಕಡಿಮೆ ಸಮಯ ಉಳಿದಿದೆ. ಈ ಕಡಿಮೆ ಸಮಯದಲ್ಲೇ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಎಷ್ಟು ಹೆಚ್ಚು ಸಮಯ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಸತೋಪ್ರಧಾನ ಆಗುತ್ತಾ ಹೋಗುತ್ತೀರಾ. ಪುರುಷಾರ್ಥವನ್ನು ಮಾಡಿ ನಿಮ್ಮ ಸ್ಥಿತಿಯನ್ನು ಹೇಗೆ ರೂಪಿಸಿಕೊಳ್ಳಬೇಕು ಅಂದರೆ, ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾವ ಮಾತಿನ ನೆನಪೂ ಕೂಡ ಬರಬಾರದು. ಅಂತಿಮ ಸಮಯದಲ್ಲಿ ಯಾರು ಸ್ತ್ರೀಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ವೈಶ್ಯರಾಗಿ ಹುಟ್ಟುತ್ತಾರೆ ಅನ್ನುವ ಒಂದು ಗೀತೆ ಕೂಡ ಇದೆ. ಇದು ನಿಮ್ಮ ಅಂತಿಮ ಸಮಯ ಆಗಿದೆ. ಹಳೆಯ ಜಗತ್ತು ಅಂದರೆ ದುಃಖಧಾಮದ ಅಂತಿಮ ಸಮಯ ಈ ಸಮಯ ಆಗಿದೆ. ಈಗ ನೀವು ಸುಖಧಾಮಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನೀವೀಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ಅಂದ ಮೇಲೆ ಒಬ್ಬ ತಂದೆಯ ನೆನಪಿನಲ್ಲಿ ನೀವೀಗ ಸ್ಥಿತ ಆಗಬೇಕು. ಶೂದ್ರರ ಜೀವನದಲ್ಲಿ ದುಃಖ ಇದೆ. ನಾವೀಗ ದುಃಖದಿಂದ ಮುಕ್ತಾಗಿ ಜುಟ್ಟಿನವರೆಗೂ ಮೇಲೆ ಹೋಗುತ್ತೇವೆ. ಅಂದ ಮೇಲೆ ನಾವೀಗ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಅತಿ ಪ್ರೀತಿಯ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗಿಂತ ಮಧುರವಾದ ವಸ್ತು ಬೇರೆ ಯಾವುದಾದರೂ ಇದೆಯೇನು? ಆತ್ಮ ಆ ಪರಂಪಿತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆಯಂತಹ ಮಧುರವಾದ ವಸ್ತು ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಪರಮಾತ್ಮ ತಂದೆಯಷ್ಟು ಮಧುರವಾದಂತಹ ವಸ್ತು ಬೇರೆ ಯಾವುದೂ ಇಲ್ಲ. ಇಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಇಷ್ಟೆಲ್ಲಾ ಮಕ್ಕಳನ್ನು ಪರಮಾತ್ಮ ತಂದೆ ಎಷ್ಟು ಸಮಯದಲ್ಲಿ ನೆನಪು ಮಾಡಬಹುದು? ಇಷ್ಟೆಲ್ಲಾ ಮಕ್ಕಳ ನೆನಪು ತಂದೆಗೆ ಎಷ್ಟು ಸಮಯದಲ್ಲಿ ಬರಬಹುದು? ಒಂದು ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ನೆನಪು ಬರುತ್ತದೆ. ಒಳ್ಳೆಯದು. ಈ ಸಂಪೂರ್ಣ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಮಾತು ಕೂಡ ಮಕ್ಕಳ ಬುದ್ಧಿಯಲ್ಲಿ ಅರ್ಥಸಹಿತವಾಗಿ ಇದೆ. ಹೇಗೆ ಯಾರಾದರೂ ಒಂದು ನಾಟಕವನ್ನು ನೋಡಿ ಬರುತ್ತಾರೆ, ನಂತರ ನಾಟಕದ ನೆನಪು ನಿಮಗಿದೆಯೇ ಎಂದು ಯಾರಾದರೂ ಕೇಳಿದರೆ, ಹೌದು, ನನಗೆ ನಾಟಕದ ಸಂಪೂರ್ಣ ಮಾತು ನೆನಪಿನಲ್ಲಿ ಇದೆ ಎಂದು ಹೇಳುತ್ತಾರೆ. ನಾಟಕವನ್ನು ನೆನಪು ಮಾಡಿಕೊಂಡ ತಕ್ಷಣ ನಾಟಕದ ಎಲ್ಲಾ ಮಾತು ಬುದ್ಧಿಯಲ್ಲಿ ಬರುತ್ತದೆ. ನಾಟಕದ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಎಲ್ಲಾ ಮಾತು ಬುದ್ಧಿಯಲ್ಲಿ ಬರುತ್ತದೆ. ಇನ್ನು ಅದರ ಬಗ್ಗೆ ವರ್ಣನೆಯನ್ನು ಮಾಡಿ ಅನ್ಯರಿಗೆ ತಿಳಿಸಲು ಸಮಯ ಬೇಕಾಗುತ್ತದೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ 21 ಜನ್ಮದ ಸುಖ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಪರಮಾತ್ಮ ತಂದೆಯ ಮೂಲಕ ಮಕ್ಕಳಿಗೆ ಈ ಆಸ್ತಿ ಸಿಗುತ್ತದೆ. ಸೆಕೆಂಡ್ನಲ್ಲಿ ಮಕ್ಕಳಿಗೆ ತಂದೆ ನೀಡುವಂತಹ ಆಸ್ತಿ ಸಮ್ಮುಖದಲ್ಲಿ ಕಾಣಿಸುತ್ತದೆ.
ಮನೆಯಲ್ಲಿ ಮಗು ಜನ್ಮವನ್ನು ಪಡೆದುಕೊಂಡ ತಕ್ಷಣ ತಂದೆ ತಿಳಿದುಕೊಳ್ಳುತ್ತಾರೆ ವಾರಸುದಾರ ಜನ್ಮವನ್ನು ಪಡೆದುಕೊಂಡ ಎಂದು. ಸಂಪೂರ್ಣ ಆಸ್ತಿಯ ನೆನಪು ಆಗ ತಂದೆಗೆ ಬರುತ್ತದೆ. ಇಲ್ಲಿ ನೀವು ಪ್ರತಿಯೊಬ್ಬರು ಬೇರೆ ಬೇರೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಇಲ್ಲಿ ಪ್ರತಿಯೊಂದು ಮಗುವಿಗೂ ಸಪರೇಟ್ ಆಗಿ ಆಸ್ತಿ ಸಿಗುತ್ತದೆ. ಇಲ್ಲಿ ಪ್ರತಿಯೊಬ್ಬರು ಸಪರೇಟ್ ಆಗಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಇಲ್ಲಿ ಪ್ರತಿಯೊಬ್ಬರು ಏಕಾಂತದಲ್ಲಿ ಒಬ್ಬರೇ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ನಾವು ಬೇಹದ್ದಿನ ತಂದೆಯ ಆಸ್ತಿಗೆ ವಾರಸುದಾರರಾಗಿದ್ದೇವೆ ಅನ್ನುವ ಮಾತು ನಿಮಗೆ ನೆನಪಿನಲ್ಲಿ ಇದೆ. ಸತ್ಯಯುಗದಲ್ಲಿ ಕೇವಲ ಒಬ್ಬ ಮಗ ಇರುತ್ತಾರೆ. ಸಂಪೂರ್ಣ ಆಸ್ತಿಗೆ ಆ ಮಗನೇ ಮಾಲೀಕ ಆಗಿದ್ದಾನೆ. ಮಗುವಿಗೆ ತಂದೆ ಸಿಕ್ಕ ತಕ್ಷಣ ಮಗು ವಿಶ್ವಕ್ಕೆ ಮಾಲೀಕ ಆಗಿಬಿಡುತ್ತದೆ. ಸತ್ಯಯುಗದಲ್ಲಿ ಸೆಕೆಂಡ್ನಲ್ಲಿ ಮಕ್ಕಳು ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ವಿಶ್ವಕ್ಕೆ ಮಾಲೀಕರಾಗಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ನಿಮ್ಮನ್ನು ನೀವು ಸ್ತ್ರೀ ಎಂದು ತಿಳಿದುಕೊಳ್ಳಬೇಡಿ. ಆತ್ಮರಾದ ನೀವೆಲ್ಲರೂ ಪರಮಾತ್ಮ ತಂದೆಗೆ ಗಂಡು ಮಕ್ಕಳೇ ಆಗಿದ್ದೀರಾ. ಆತ್ಮರಾದ ನೀವು ಪುರುಷರೇ ಆಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಮಕ್ಕಳ ನೆನಪು ನನಗೆ ಬರುತ್ತದೆ. ಆತ್ಮರಾದ ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ. ಎಷ್ಟೆಲ್ಲಾ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೋ ಎಲ್ಲರೂ ಹೇಳುತ್ತಾರೆ ಎಲ್ಲಾ ಧರ್ಮದವರು ಪರಸ್ಪರ ಸೋದರ ಸೋದರರಾಗಿದ್ದಾರೆ ಎಂದು. ಆದರೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರರು ಎಂದು ಅವರು ತಿಳಿದುಕೊಳ್ಳುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಅತೀ ಪ್ರೀತಿಯ ತಂದೆಯಾಗಿದ್ದಾರೆ. ನಾವು ಅತೀ ಪ್ರೀತಿಯ ತಂದೆಯಾದಂತಹ ಪರಮಾತ್ಮ ತಂದೆಗೆ ಅತೀ ಪ್ರೀತಿಯ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಬೇಹದ್ದಿನ ಆಸ್ತಿ ನಮಗೆ ಅವಶ್ಯವಾಗಿ ಸಿಗುತ್ತದೆ. ಆ ಆಸ್ತಿಯನ್ನು ನೀವು ಹೇಗೆ ಪಡೆದುಕೊಳ್ಳುತ್ತೀರಾ? ಈಗ ಮಕ್ಕಳಿಗೆ ಸಂಪೂರ್ಣ ಆಸ್ತಿ ಒಂದು ಸೆಕೆಂಡ್ನಲ್ಲಿ ನೆನಪಿಗೆ ಬರುತ್ತದೆ. ಆತ್ಮರಾದ ನಾವು ಮೊದಲು ಸತೋ ಪ್ರಧಾನರಾಗಿದ್ದೆವು, ಈಗ ಪುನಃ ತಮೋ ಪ್ರಧಾನರಾಗಿದ್ದೇವೆ. ನಾವೀಗ ಪುನಃ ಸತೋ ಪ್ರಧಾನ ಆಗಬೇಕು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಮೂಲಕ ನಮಗೆ ಸ್ವರ್ಗದ ಸುಖದ ಆಸ್ತಿ ಸಿಗುತ್ತಿದೆ. ನಾವೀಗ ಪರಮಾತ್ಮ ತಂದೆಯ ಮೂಲಕ ಸ್ವರ್ಗದ ಸುಖದ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ದೇಹ ಅಂತೂ ವಿನಾಶ ಆಗುವಂತಹ ದೇಹ ಆಗಿದೆ. ಆತ್ಮ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಹೋಗುತ್ತದೆ. ಶರೀರವನ್ನು ತ್ಯಾಗ ಮಾಡಿರುವಂತಹ ಆತ್ಮ ಪುನಃ ಹೋಗಿ ತಾಯಿಯ ಗರ್ಭದಲ್ಲಿ ಹೊಸ ಶರೀರವನ್ನು ಪಡೆದುಕೊಳ್ಳುತ್ತದೆ. ತಾಯಿಯ ಗರ್ಭದಲ್ಲಿ ಶರೀರ ಅನ್ನುವಂತಹ ಗೊಂಬೆ ತಯಾರಾಗಿರುತ್ತದೆ. ಆತ್ಮ ಆ ಶರೀರದಲ್ಲಿ ಹೋಗಿ ಪ್ರವೇಶವನ್ನು ಮಾಡುತ್ತದೆ. ಆದರೆ ಆತ್ಮ ಈ ಸಮಯದಲ್ಲಿ ರಾವಣನಿಗೆ ವಶ ಆಗಿದೆ. ವಿಕಾರಕ್ಕೆ ವಶ ಆಗಿ ಜೈಲಿಗೆ ಹೋಗುತ್ತಾರೆ. ವಿಕಾರಕ್ಕೆ ವಶ ಆಗಿರುವ ಕಾರಣ ಎಲ್ಲರೂ ಗರ್ಭ ಜೈಲಿಗೆ ಹೋಗುತ್ತಾರೆ. ಸತ್ಯುಗದಲ್ಲಿ ರಾವಣ ಇರುವುದಿಲ್ಲ. ಸತ್ಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ಯಾವಾಗ ವೃದ್ಧರಾಗುತ್ತಾರೋ ಆಗ ದೇವತೆಗಳಿಗೆ ಗೊತ್ತಾಗುತ್ತದೆ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರದಲ್ಲಿ ಹೋಗಿ ಪ್ರವೇಶವನ್ನು ಮಾಡುತ್ತೇನೆ ಎಂದು. ಸತ್ಯುಗದಲ್ಲಿ ಭಯದ ಯಾವ ಮಾತು ಇರುವುದಿಲ್ಲ. ಈ ಕಲಿಯುಗದಲ್ಲಿ ಮನುಷ್ಯರು ಎಷ್ಟೊಂದು ಭಯ ಪಡುತ್ತಾರೆ. ಸತ್ಯುಗದಲ್ಲಿ ಎಲ್ಲರೂ ನಿರ್ಭಯರಾಗಿರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಅಪಾರ ಸುಖದ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ಅಪಾರ ಸುಖ ಇದೆ, ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಆದ್ದರಿಂದ ಕಲಿಯುಗಕ್ಕೆ ದುಃಖಧಾಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಯಾವುದೇ ಪ್ರಕಾರದ ಕಷ್ಟವನ್ನು ಕೊಡುವುದಿಲ್ಲ. ಬಲೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ನಿಮ್ಮ ಮಕ್ಕಳನ್ನೂ ಕೂಡ ನೀವು ಸಂಭಾಲನೆ ಮಾಡಿ, ಆದರೆ ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿ. ನೀವೀಗ ಎಲ್ಲಾ ಗುರುಗಳು ಮತ್ತು ಮಹಾತ್ಮರ ಕೈಯನ್ನು ಬಿಟ್ಟು ಬಿಡಿ. ನಾನು ಎಲ್ಲಾ ಗುರುಗಳಿಗಿಂತ ದೊಡ್ಡವನಾಗಿದ್ದೇನೆ. ಜಗತ್ತಿನಲ್ಲಿ ಎಷ್ಟು ಜನ ಗುರುಗಳಿದ್ದಾರೋ ಆ ಎಲ್ಲಾ ಗುರುಗಳಿಗಿಂತ ನಾನು ದೊಡ್ಡ ಗುರು ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿರುವಂತಹ ಎಲ್ಲಾ ಗುರುಗಳು ನನ್ನ ರಚನೆ ಆಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯಾದ ನನ್ನನ್ನು ಬಿಟ್ಟು ಬೇರೆ ಯಾರಿಗೂ ಕೂಡ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಬ್ರಹ್ಮ ವಿಷ್ಣು ಶಂಕರರಿಗೆ ಪತಿತ ಪಾವನ ಎಂದು ಕರೆಯುತ್ತಾರೇನೂ ಇಲ್ಲ. ದೇವತೆಗಳಿಗೂ ಕೂಡ ಪತಿತ ಪಾವನರು ಎಂದು ಕರೆಯಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ದೇವತೆಗಳಿಗೂ ಕೂಡ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಗಂಗೆಗೆ ಪತಿತ ಪಾವನಿ ಎಂದು ಕರೆಯುತ್ತೀರೇನು? ನೀರಿನ ನದಿ ಸದಾ ಹರಿಯುತ್ತಿರುತ್ತದೆ. ಗಂಗಾ ನದಿ, ಬ್ರಹ್ಮಪುತ್ರ ನದಿ ಆದಿಯಿಂದಲೂ ಈ ಜಗತ್ತಿನಲ್ಲಿ ಹರಿಯುತ್ತಾ ಬಂದಿದೆ. ಆ ನದಿಯಲ್ಲಿ ಜನ ಸ್ನಾನವನ್ನು ಮಾಡುತ್ತಿರುತ್ತಾರೆ. ಮಳೆ ಬಂದಾಗ ಪ್ರವಾಹ ಬರುತ್ತದೆ. ಪ್ರವಾಹ ಬಂದಾಗ ನೀರಿನ ಮೂಲಕ ಕೂಡ ದುಃಖ ಆಯಿತು ತಾನೆ. ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ನೆರೆಹಾವಳಿ ಬರುತ್ತದೆ. ನೆರೆಹಾವಳಿ ಬಂದಾಗ, ಪ್ರವಾಹ ಬಂದಾಗ ಎಷ್ಟೊಂದು ಜನ ಸಾಯುತ್ತಾರೆ ನೋಡಿ. ಸತ್ಯಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಸತ್ಯಯುಗದಲ್ಲಿ ಪ್ರಾಣಿಗಳ ಜೀವನದಲ್ಲೂ ಕೂಡ ದುಃಖ ಇರುವುದಿಲ್ಲ. ಸತ್ಯಯುಗದಲ್ಲಿ ಪ್ರಾಣಿಗಳಿಗೂ ಕೂಡ ಅಕಾಲ ಮೃತ್ಯು ಬರುವುದಿಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಭಕ್ತಿ ಮಾರ್ಗದಲ್ಲಿ ನೀವೆಲ್ಲರೂ ಗಾಯನವನ್ನು ಮಾಡುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ, ನೀವು ಯಾವಾಗ ಈ ಸೃಷ್ಟಿಗೆ ಬರುತ್ತೀರೋ ಆಗ ನಾನು ನಿಮಗೆ ಮಗು ಆಗುತ್ತೇನೆ, ಅಂದರೆ ನೀವು ಹೇಳಿದಂತೆ ಕೇಳುತ್ತೇನೆ ಎಂದು. ಪರಮಾತ್ಮ ತಂದೆ ಅವಶ್ಯವಾಗಿ ಈ ಸೃಷ್ಟಿಗೆ ಬರುತ್ತಾರೆ ತಾನೆ. ದುಃಖಧಾಮದ ಅಂತಿಮ ಸಮಯ ಮತ್ತು ಸುಖಧಾಮದ ಆದಿಯ ಸಮಯದ ಮಧ್ಯದಲ್ಲಿ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಸೃಷ್ಟಿಯ ಆಯಸ್ಸೆಷ್ಟಾಗಿದೆ ಅನ್ನುವುದೂ ಕೂಡ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಈ ಸೃಷ್ಟಿಯ ಆಯಸ್ಸು 5000 ವರ್ಷ ಆಗಿದೆ ಎಂದು ಮೊದಲು ನಿಮಗೆ ಗೊತ್ತಿತ್ತೇನೂ ಇಲ್ಲ. ಜಗತ್ತಿನ ಜನ ಸೃಷ್ಟಿಯ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಪ್ರತಿಯೊಂದು ಯುಗದ ಆಯಸ್ಸು 1250 ವರ್ಷ ಆಗಿದೆ. ಸ್ವಸ್ತಿಕ್ನಲ್ಲಿ ಸಂಪೂರ್ಣ 4 ಭಾಗವನ್ನು ತೋರಿಸುತ್ತಾರೆ. ಆ 4 ಭಾಗದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಬುದ್ಧಿ ಕೂಡ ಹೇಳುತ್ತದೆ ಲೆಕ್ಕ ಕರೆಕ್ಟಾಗಿ ಇರಬೇಕು ಎಂದು. ಜಗನ್ನಾಥ್ ಪುರಿಯಲ್ಲಿ ಮಡಿಕೆಯಲ್ಲಿ ಅನ್ನವನ್ನು ಮಾಡುತ್ತಾರೆ. ಆ ಅನ್ನ ತಯಾರಾದ ತಕ್ಷಣ ಕರೆಕ್ಟಾಗಿ 4 ಭಾಗ ಆಗುತ್ತದೆ. ಈ ರೀತಿ ಯುಕ್ತಿಯನ್ನು ರಚನೆ ಮಾಡಲಾಗಿದೆ. ಅಲ್ಲಿ ಅನ್ನವನ್ನು ಬಹಳಷ್ಟು ಊಟ ಮಾಡುತ್ತಾರೆ. ಜಗನ್ನಾಥ ಎಂದು ಕರೆಯಿರಿ ಅಥವಾ ಶ್ರೀನಾಥ ಎಂದು ಕರೆಯಿರಿ, ಇಬ್ಬರೂ ಒಬ್ಬರೇ ಆಗಿದ್ದಾರೆ. ಇಬ್ಬರನ್ನೂ ಕೂಡ ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ಜಗನ್ನಾಥನನ್ನೂ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ, ಶ್ರೀನಾಥನನ್ನೂ ಕೂಡ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ. ಶ್ರೀನಾಥನ ಮಂದಿರದಲ್ಲಿ ತುಪ್ಪದ ಭಂಡಾರವೇ ಇರುತ್ತದೆ.
ಶ್ರೀನಾಥನ ಮಂದಿರದಲ್ಲಿ ತುಪ್ಪದಲ್ಲಿ ಕರೆದಂತಹ ಒಳ್ಳೊಳ್ಳೆ ವಸ್ತುಗಳು ಸಿಗುತ್ತದೆ. ಹೊರಗಡೆ ಅಂಗಡಿಯನ್ನು ಇಟ್ಟಿರುತ್ತಾರೆ. ಆ ಅಂಗಡಿಯಲ್ಲಿ ಎಲ್ಲಾ ಪ್ರಕಾರದ ತುಪ್ಪದಿಂದ ತಯಾರಾದಂತಹ ಸ್ವೀಟ್ ಸಿಗುತ್ತದೆ. ಶ್ರೀನಾಥನ ಮಂದಿರದಲ್ಲಿ ಎಷ್ಟೊಂದು ಪ್ರಸಾದವನ್ನು ನೈವೇದ್ಯ ಮಾಡುತ್ತಾರೆ. ಎಲ್ಲಾ ಯಾತ್ರಿಕರು ಅಂಗಡಿಯವರ ಮೂಲಕ ಆ ಪ್ರಸಾದವನ್ನು ತೆಗೆದುಕೊಂಡು ಹೋಗುತ್ತಾರೆ. ಜಗನ್ನಾಥನ ಮಂದಿರದಲ್ಲಿ ಕೇವಲ ಅನ್ನವೇ ಅನ್ನ ಇರುತ್ತದೆ. ಅವರು ಜಗನ್ನಾಥ ಆಗಿದ್ದಾರೆ, ಇವರು ಶ್ರೀನಾಥ ಆಗಿದ್ದಾರೆ. ಶ್ರೀನಾಥನ ಮಂದಿರವನ್ನು ಸುಖಧಾಮದ ನೆನಪಾರ್ಥವಾಗಿ ತೋರಿಸಲಾಗುತ್ತದೆ ಮತ್ತು ಜಗನ್ನಾಥನ ಮಂದಿರವನ್ನು ದುಃಖಧಾಮದ ನೆನಪಾರ್ಥವಾಗಿ ತೋರಿಸಲಾಗುತ್ತದೆ. ಶ್ರೀನಾಥ ಸುಖಧಾಮದ ನಿವಾಸಿಯಾಗಿದ್ದರು, ಜಗನ್ನಾಥ ದುಃಖಧಾಮದ ನಿವಾಸಿಯಾಗಿದ್ದರು. ಈ ಸಮಯದಲ್ಲಿ ಇಬ್ಬರೂ ಕೂಡ ಕಪ್ಪಾಗಿದ್ದಾರೆ. ಕಾಮಚಿತೆಯ ಮೇಲೆ ಕುಳಿತು ಈ ಸಮಯದಲ್ಲಿ ಎಲ್ಲರೂ ಕಪ್ಪಾಗಿದ್ದಾರೆ. ಜಗನ್ನಾಥನಿಗೆ ಕೇವಲ ಅನ್ನವನ್ನು ಪ್ರಸಾದದ ರೂಪದಲ್ಲಿ ನೈವೇದ್ಯ ಮಾಡುತ್ತಾರೆ. ಜಗನ್ನಾಥನನ್ನು ಬಡವನ ರೂಪದಲ್ಲಿ ತೋರಿಸಿದ್ದಾರೆ, ಶ್ರೀನಾಥನನ್ನು ಶ್ರೀಮಂತನ ರೂಪದಲ್ಲಿ ತೋರಿಸಿದ್ದಾರೆ. ಜ್ಞಾನದ ಸಾಗರ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗಕ್ಕೆ ಅಜ್ಞಾನ ಎಂದು ಕರೆಯಲಾಗುತ್ತದೆ. ಭಕ್ತಿಯ ಮೂಲಕ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಕೇವಲ ಗುರುಗಳಿಗೆ ಬಹಳಷ್ಟು ಸಂಪಾದನೆ ಆಗುತ್ತದೆ. ಬುದ್ಧಿವಂತರಾಗಿದ್ದರೂ ಕೂಡ ಅವರು ಅನ್ಯರ ಮೂಲಕ ಆ ಜ್ಞಾನದ ಶಿಕ್ಷಣವನ್ನು ಕಲಿತಿರುತ್ತಾರೆ. ಅವರು ಹೇಳುತ್ತಾರೆ, ಇಂಥವರು ನಮ್ಮ ಗುರುಗಳಾಗಿದ್ದಾರೆ, ಇಂಥವರು ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಅವರೆಲ್ಲರೂ ಶಾರೀರಿಕ ಗುರುಗಳಾಗಿದ್ದಾರೆ. ಅವರೆಲ್ಲರೂ ಜನ್ಮವನ್ನು ಪಡೆದುಕೊಳ್ಳುವಂತಹ ಗುರುಗಳಾಗಿದ್ದಾರೆ. ಈಗ ನಿಮ್ಮ ಜೊತೆಗೆ ಯಾರಿದ್ದಾರೆ? ನಿಮ್ಮ ಜೊತೆಗೆ ವಿಚಿತ್ರ ಪರಮಾತ್ಮ ತಂದೆ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ನನ್ನದೇ ಆದ ಶರೀರ ಇಲ್ಲ. ಈ ಶರೀರ ಈ ಬ್ರಹ್ಮ ತಂದೆಯ ಶರೀರ ಆಗಿದೆ. ಈ ಬ್ರಹ್ಮ ತಂದೆ ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಈ ಬ್ರಹ್ಮ ತಂದೆಯ ಬಹಳ ಜನ್ಮದ ಅಂತಿಮ ಸಮಯದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ನಿಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ನಾನು ಬ್ರಹ್ಮನ ತನುವಿನಲ್ಲಿ ಬಂದಿದ್ದೇನೆ. ಈ ಬ್ರಹ್ಮನ ತನುವಿಗೆ ಗೌಮುಖ ಎಂದು ಕರೆಯುತ್ತಾರೆ. ಗೌಮುಖವನ್ನು ನೋಡಲು ಜನ ಎಷ್ಟು ದೂರ ದೂರದವರೆಗೂ ಹೋಗುತ್ತಾರೆ. ಇಲ್ಲಿ ಗೌಮುಖ ಇದೆ. ಪರ್ವತದಿಂದ ಅವಶ್ಯವಾಗಿ ನೀರು ಬರುತ್ತದೆ. ಯಾವುದೇ ಪರ್ವತದಿಂದ ನೀರು ಹರಿದು ಬಂದರೂ ಕೂಡ ಜಗತ್ತಿನ ಜನ ಅದಕ್ಕೆ ಗಂಗಾಜಲ ಎಂದು ಕರೆಯುತ್ತಾರೆ. ಎಲ್ಲರೂ ಹೋಗಿ ಅಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಎಲ್ಲಿ ನದಿ ಕಾಣಿಸುತ್ತದೆಯೋ ಅಲ್ಲಿ ಹೋಗಿ ಸ್ನಾನವನ್ನು ಮಾಡುತ್ತಾರೆ ಮತ್ತು ಅದನ್ನು ಗಂಗಾಜಲ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ನೀರಿನಿಂದ ಯಾರು ಪತಿತರಿಂದ ಪಾವನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ಹೇ ಆತ್ಮರೇ, ತಂದೆಯಾದ ನನ್ನನ್ನು ನೆನಪು ಮಾಡಿ. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ.
ಆಗ ನಿಮ್ಮ ಜೀವನದ ಅನೇಕ ಜನ್ಮದ ಪಾಪ ಭಸ್ಮ ಆಗುತ್ತದೆ. ಪರಮಾತ್ಮ ತಂದೆ ನಿಮ್ಮನ್ನು ಅನೇಕ ಜನ್ಮದ ಪಾಪದಿಂದ ಮುಕ್ತ ಮಾಡುತ್ತಾರೆ. ಈ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲಾ ಆತ್ಮರು ಪಾಪವನ್ನು ಮಾಡುತ್ತಿದ್ದಾರೆ. ಏಕೆಂದರೆ ಕರ್ಮ ಭೋಗ ಅಂತೂ ಇದೆ ತಾನೆ. ಹಿಂದಿನ ಜನ್ಮದಲ್ಲಿ ನೀವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೀರಾ. 63 ಜನ್ಮದ ಪಾಪದ ಲೆಕ್ಕಾಚಾರ ಇದೆ. ಸ್ವಲ್ಪ ಸ್ವಲ್ಪ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಹೇಗೆ ಚಂದ್ರನ ಕಲೆ ಕೂಡ ಕಡಿಮೆ ಆಗುತ್ತದೆ ತಾನೆ, ಅದೇ ರೀತಿ ಪುನಃ ಇದು ಬೇಹದ್ದಿನ ಹಗಲು ರಾತ್ರಿಯ ಚಕ್ರ ಆಗಿದೆ. ಈಗ ಈ ಸಂಪೂರ್ಣ ಜಗತ್ತಿನಲ್ಲಿ ರಾಹುವಿನ ದಶೆ ಇದೆ. ಅದರಲ್ಲೂ ವಿಶೇಷವಾಗಿ ಭಾರತದಲ್ಲಿ ರಾಹುವಿನ ದಶೆ ಇದೆ. ರಾಹುವಿನ ಗ್ರಹಣ ಭಾರತಕ್ಕೆ ಹಿಡಿದಿದೆ. ಈಗ ಮಕ್ಕಳಾದ ನೀವು ಶ್ಯಾಮ ಆಗಿರುವಂತವರು ಸುಂದರ ಆಗುತ್ತಿದ್ದೀರಾ. ನೀವೀಗ ಶ್ಯಾಮ ಆದಂತಹ ಆತ್ಮರಿಂದ ಸುಂದರರಾಗುತ್ತಿದ್ದೀರಾ. ಆದ್ದರಿಂದ ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯುತ್ತಾರೆ. ಸತ್ಯವಾಗಿಯೂ ಕೃಷ್ಣನನ್ನು ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ಕೃಷ್ಣನ ಮೂರ್ತಿಯನ್ನು ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ. ಕಾಮಚಿತೆಯ ಮೇಲೆ ಕುಳಿತಿರುವ ಕಾರಣ ಕಪ್ಪು ರೂಪದ ಮೂರ್ತಿಯನ್ನು ಸಂಕೇತವಾಗಿ ತೋರಿಸಿದ್ದಾರೆ. ಆದರೆ ಮನುಷ್ಯರ ಬುದ್ಧಿ ಸ್ವಲ್ಪ ಕೂಡ ಕೆಲಸವನ್ನು ಮಾಡುವುದಿಲ್ಲ. ಒಬ್ಬರನ್ನು ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ, ಇನ್ನೊಬ್ಬರನ್ನು ಸುಂದರ ರೂಪದಲ್ಲಿ ತೋರಿಸುತ್ತಾರೆ. ನೀವೀಗ ಸುಂದರರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪುರುಷಾರ್ಥವನ್ನು ಮಾಡಿದರೆ ನೀವು ಸತೋಪ್ರಧಾನರಾಗುತ್ತೀರಾ. ಪುರುಷಾರ್ಥವನ್ನು ಮಾಡಿದಾಗ ಮಾತ್ರ ನೀವು ಸತೋಪ್ರಧಾನರಾಗುತ್ತೀರಾ. ಈ ಜ್ಞಾನ ಮಾರ್ಗದಲ್ಲಿ ಕಷ್ಟದ ಯಾವ ಮಾತು ಇಲ್ಲ. ಈ ಜ್ಞಾನವನ್ನು ಈಗ ನೀವು ಕೇಳುತ್ತಿದ್ದೀರಾ. ನಂತರ ಪುನಃ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಬಲೆ ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ, ಆದರೆ ಅವರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಅದೆಲ್ಲ ಭಕ್ತಿ ಮಾರ್ಗಕ್ಕೋಸ್ಕರ ಇರುವಂತಹ ಪುಸ್ತಕ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಸಾಮಗ್ರಿ ಇದೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಶಾಸ್ತ್ರ ಇದೆ. ಕೆಲವರು ಒಂದು ಪ್ರಕಾರದ ಶಾಸ್ತ್ರವನ್ನು ಓದಿದರೆ ಇನ್ನು ಕೆಲವರು ಇನ್ನೊಂದು ಪ್ರಕಾರದಿಂದ ಭಕ್ತಿಯನ್ನು ಮಾಡುತ್ತಾರೆ. ರಾಮನ ಮಂದಿರಕ್ಕೂ ಕೂಡ ಹೋಗುತ್ತಾರೆ. ರಾಮನನ್ನು ಕೂಡ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ. ಅಂದ ಮೇಲೆ ಏಕೆ ದೇವತೆಗಳ ಮೂರ್ತಿಯನ್ನು ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡಿದ್ದಾರೆ ಎಂದು ನೀವು ವಿಚಾರವನ್ನು ಮಾಡಬೇಕು. ಕಲ್ಕತ್ತಾದ ಕಾಳಿಗೆ ಮಾತೆ ಮಾತೆ ಎಂದು ಕರೆದು ಎಷ್ಟೊಂದು ದುಃಖದ ಅನುಭವವನ್ನು ಮಾಡುತ್ತಾರೆ. ಕಾಳಿಯನ್ನು ಎಲ್ಲರಿಗಿಂತ ಜಾಸ್ತಿ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ ಮತ್ತು ಕಾಳಿಯನ್ನು ಭಯಾನಕ ರೂಪದಲ್ಲಿ ತೋರಿಸಿದ್ದಾರೆ. ಪುನಃ ಆ ಕಾಳಿಗೆ ಮಾತೆ ಎಂದು ಕರೆಯುತ್ತಾರೆ. ನಿಮ್ಮ ಬಳಿ ಜ್ಞಾನದ ಬಾಣ ಇದೆ, ನಿಮ್ಮ ಬಳಿ ಜ್ಞಾನದ ಕಟಾರಿ ಇದೆ. ಕಾಳಿಯ ಸಮ್ಮುಖದಲ್ಲಿ ಮನುಷ್ಯರ ಬಲಿಯನ್ನು ನೀಡುತ್ತಾರೆ. ಈಗ ಗೌರ್ಮೆಂಟ್ ಮನುಷ್ಯರ ಬಲಿಯನ್ನು ನೀಡುವುದನ್ನು ನಿಲ್ಲಿಸಿದೆ. ಮೊದಲು ಸಿನ್ನಲ್ಲಿ ಒಂದೂ ಕೂಡ ದೇವಿಯರ ಮಂದಿರ ಇರಲಿಲ್ಲ. ಯಾವಾಗ ಒಂದು ಬಾಂಬನ್ನು ಹಾಕಿದರೋ ಆಗ ಒಬ್ಬ ಬ್ರಾಹ್ಮಣ ಹೇಳಿದರು, ಕಾಳಿ ನನಗೆ ಹೇಳುತ್ತಿದ್ದಾರೆ, ನನ್ನ ಮಂದಿರ ಇಲ್ಲ, ಬೇಗ ನನ್ನ ಮಂದಿರವನ್ನು ನಿರ್ಮಾಣ ಮಾಡಿ, ಇಲ್ಲದಿದ್ದರೆ ಇನ್ನೂ ಜೋರಾಗಿ ಬಾಂಬ್ ಸ್ಫೋಟ ಆಗುತ್ತದೆ ಎಂದು ಕಾಳಿ ಹೇಳುತ್ತಿದ್ದಾರೆ ಎಂದು ಒಬ್ಬ ಬ್ರಾಹ್ಮಣ ಹೇಳಿದರು. ತಕ್ಷಣ ಬಹಳಷ್ಟು ಹಣ ಅಲ್ಲಿ ಸಂಗ್ರಹ ಆಯಿತು, ಮಂದಿರ ಕೂಡ ತಯಾರಾಯಿತು. ಈಗ ನೋಡಿ ಎಷ್ಟೊಂದು ಮಂದಿರ ಇದೆ. ಮನುಷ್ಯರು ಮಂದಿರಕ್ಕೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ಅಲೆದಾಡುತ್ತಾರೆ. ಮನುಷ್ಯರು ಭಕ್ತಿಯನ್ನು ಮಾಡಲು ಎಷ್ಟೊಂದು ಸ್ಥಾನಕ್ಕೆ ಹೋಗಿ ಅಲೆದಾಡುತ್ತಾರೆ. ಪರಮಾತ್ಮ ತಂದೆ ಈ ಎಲ್ಲಾ ಮಾತಿನಿಂದ ಮುಕ್ತ ಮಾಡುವುದಕ್ಕೋಸ್ಕರ ನಿಮಗೆ ತಿಳಿಸುತ್ತಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಯಾರ ನಿಂದನೆಯನ್ನೂ ಮಾಡುತ್ತಿಲ್ಲ. ಮಕ್ಕಳಾದ ನಿಮ್ಮನ್ನು ಈ ಮಾತಿನಿಂದ ಮುಕ್ತ ಆಗುವುದಕ್ಕೋಸ್ಕರ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಾಟಕದ ಬಗ್ಗೆ ತಿಳಿಸುತ್ತಾರೆ. ಈ ಸೃಷ್ಟಿ ನಾಟಕ ಹೇಗೆ ಮಾಡಲ್ಪಟ್ಟಿದೆ ಅನ್ನುವುದನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಿಮ್ಮ ಸಮ್ಮುಖದಲ್ಲಿ ನೀವು ಏನೆಲ್ಲವನ್ನು ನೋಡಿದ್ದೀರೋ ಅದೆಲ್ಲವೂ ಕಲ್ಪದ ನಂತರ ಪುನಃ ಪುನರಾವರ್ತನೆ ಆಗುತ್ತದೆ. ಯಾವ ವಸ್ತು ಇಲ್ಲವೋ ಆ ವಸ್ತು ಪುನಃ ತಯಾರಾಗುತ್ತದೆ. ಈಗ ನಿಮಗೆ ಅರ್ಥ ಆಗಿದೆ. ಮೊದಲು ನಮ್ಮ ರಾಜ್ಯ ಇತ್ತು, ನಾವು ನಮ್ಮ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ. ಈಗ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನರನಿಂದ ನಾರಾಯಣ ಆಗಬೇಕು ಅಂದರೆ ಪುರುಷಾರ್ಥವನ್ನು ಮಾಡಿ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಕಥೆಯನ್ನು ಕೇಳುತ್ತಾ ಬಂದಿದ್ದೀರಾ. ಅಮರ ಕಥೆಯನ್ನು ಕೇಳಿದ ತಕ್ಷಣ ಯಾರಾದರೂ ಅಮರರಾಗುತ್ತಾರೇನು? ಅಮರ ಕಥೆಯನ್ನು ಕೇಳಿದ ತಕ್ಷಣ ಭಕ್ತಿ ಮಾರ್ಗದಲ್ಲಿ ಯಾರಿಗಾದರೂ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆಯೇನು? ಈ ಎಲ್ಲಾ ಜ್ಞಾನದ ಮಾತನ್ನು ಇಲ್ಲಿ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಈ ಕಣ್ಣುಗಳ ಮೂಲಕ ನೀವೀಗ ಯಾವ ಕೆಟ್ಟ ದೃಶ್ಯವನ್ನು ನೋಡಬೇಡಿ. ಈಗ ನಿಮ್ಮ ಕಣ್ಣನ್ನು ಪವಿತ್ರ ಮಾಡಿಕೊಳ್ಳಿ. ಕೇವಲ ಪವಿತ್ರ ದೃಶ್ಯವನ್ನಷ್ಟೇ ಈ ಕಣ್ಣಿನ ಮೂಲಕ ನೋಡಿ, ಅಂದರೆ ನಿರ್ವಿಕಾರಿಯಾದಂತಹ ದೃಶ್ಯವನ್ನು ನೋಡಿ. ಅಪವಿತ್ರವಾಗಿದ್ದನ್ನು ಈ ಕಣ್ಣಿನಿಂದ ನೋಡಬೇಡಿ. ವಿಕಾರಿ ದೃಶ್ಯವನ್ನು ಈ ಕಣ್ಣಿನಿಂದ ನೋಡಬೇಡಿ. ಈ ಹಳೆಯ ಜಗತ್ತನ್ನು ನೀವು ನೋಡಲೇಬೇಡಿ, ಏಕೆಂದರೆ ಈ ಹಳೆಯ ಜಗತ್ತು ಈಗ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳಾದ ನಿಮಗೆ ನಾನು ರಾಜ್ಯ ಭಾಗ್ಯವನ್ನು ಕೊಟ್ಟು ಹೋಗಿದ್ದೆ. 21 ಜನ್ಮದ ರಾಜ್ಯವನ್ನು ನಾನು ನಿಮಗೆ ನೀಡಿದ್ದೆ. ಸತ್ಯುಗದಲ್ಲಿ ನಿಮ್ಮ ರಾಜ್ಯವನ್ನು ಬಿಟ್ಟು ಬೇರೆ ಯಾರ ರಾಜ್ಯವೂ ಇರುವುದಿಲ್ಲ. ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ನೀವು ಬಹಳಷ್ಟು ಸುಖಿಗಳಾಗಿರುತ್ತೀರಾ. ಸತ್ಯುಗದಲ್ಲಿ ನೀವು ಬಹಳಷ್ಟು ಧನವಂತರಾಗಿರುತ್ತೀರಾ. ಈ ಸಮಯದಲ್ಲಿ ಮನುಷ್ಯರು ಹಸಿವಿನಿಂದ ಎಷ್ಟೊಂದು ಸಾಯುತ್ತಾರೆ. ಈ ಸಮಯದಲ್ಲಿ ಅನೇಕ ಜನ ಮನುಷ್ಯರು ಹಸಿವಿನಿಂದ ಸಾಯುತ್ತಿದ್ದಾರೆ. ಸತ್ಯುಗದಲ್ಲಿ ಸಂಪೂರ್ಣ ವಿಶ್ವದ ಮೇಲೆ ನೀವು ರಾಜ್ಯವನ್ನು ಆಳುತ್ತೀರಾ. ನಿಮಗೆ ಜೀವನವನ್ನು ನಡೆಸಲು ಸ್ವಲ್ಪ ಜಮೀನು ಸಾಕು. ಜೀವನವನ್ನು ನಡೆಸಲು ನಿಮಗೆ ಸ್ವಲ್ಪ ಭೂಮಿ ಇದ್ದರೆ ಸಾಕು. ಸಣ್ಣದಾದಂತಹ ಹೂದೋಟ ನಂತರ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಕಲಿಯುಗದ ಅಂತ್ಯದಲ್ಲಿ ಎಷ್ಟು ದೊಡ್ಡದಾಗಿ ಬಿಡುತ್ತದೆ ನೋಡಿ. ಮತ್ತು ವಿಕಾರದ ಪ್ರವೇಶತೆ ಆಗುವ ಕಾರಣ ಈ ಹೂದೋಟ ಮುಳ್ಳಿನ ಕಾಡಾಗಿ ಪರಿವರ್ತನೆ ಆಗಿಬಿಡುತ್ತದೆ. ಸತ್ಯುಗದಲ್ಲಿ ಯಾವ ಹೂದೋಟ ಇತ್ತೋ ಮನುಷ್ಯರು ಪಂಚವಿಕಾರಕ್ಕೆ ವಶ ಆಗುವ ಕಾರಣ ಅದೇ ಹೂದೋಟ ಮುಳ್ಳಿನ ಕಾಡಾಗಿ ಪರಿವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಕಾಮ ವಿಕಾರದ ಮೂಲಕ ನೀವು ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಪಡೆದುಕೊಳ್ಳುತ್ತೀರಾ. ಜ್ಞಾನ ಮತ್ತು ಭಕ್ತಿಯ ಬಗ್ಗೆ ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ವಿನಾಶ ಸಮ್ಮುಖದಲ್ಲೇ ಇದೆ. ಆದ್ದರಿಂದ ನೀವೀಗ ಬೇಗ ಬೇಗ ಪುರುಷಾರ್ಥವನ್ನು ಮಾಡಬೇಕು. ಬೇಗ ಪುರುಷಾರ್ಥವನ್ನು ಮಾಡದೇ ಇದ್ದರೆ ನಿಮ್ಮ ಪಾಪ ಭಸ್ಮ ಆಗುವುದಿಲ್ಲ.
ಪರಮಾತ್ಮ ತಂದೆ ನಮ್ಮನ್ನು ಪಾಪದಿಂದ ಮುಕ್ತ ಮಾಡುತ್ತಾರೆ. ತಂದೆಯ ನೆನಪಿನ ಮೂಲಕ ಪಾಪನಾಶ ಆಗುತ್ತದೆ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಕಲ್ಪದ ಮೊದಲು ಯಾರು ಪುರುಷಾರ್ಥವನ್ನು ಮಾಡಿದ್ದರೋ ಈಗಲೂ ಅವರೇ ಪುರುಷಾರ್ಥವನ್ನು ಮಾಡಿ ತೋರಿಸುತ್ತಾರೆ. ನೀವೀಗ ಪುರುಷಾರ್ಥದಲ್ಲಿ ತಣ್ಣಗಾಗಿ ಬಿಡಬಾರದು. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ನಿಮಗೆ ಬರಬಾರದು. ನೀವೀಗ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಎಲ್ಲರೂ ದುಃಖವನ್ನು ನೀಡುವಂತವರಾಗಿದ್ದಾರೆ. ಸದಾ ಸುಖವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಆ ಒಬ್ಬ ತಂದೆಯನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಪರಮಾತ್ಮ ತಂದೆಯ ನೆನಪಿನಲ್ಲೇ ಇರಿ. ಈ ಜ್ಞಾನ ಮಾರ್ಗದಲ್ಲಿ ನೀವು ಯಾವ ತಪ್ಪನ್ನೂ ಮಾಡಬಾರದು. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಹೇಗೆ ಪಾವನ ಆಗಲು ಸಾಧ್ಯ? ಪಾವನ ಆಗಬೇಕು ಅಂದರೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಕಣ್ಣಿನಿಂದ ಕೆಟ್ಟದ್ದನ್ನು ನೀವು ನೋಡಲೇಬಾರದು. ಈ ಕಣ್ಣಿನ ಮೂಲಕ ಯಾವ ಕೆಟ್ಟ ದೃಶ್ಯವನ್ನು ನೋಡಬಾರದು. ಪರಮಾತ್ಮ ತಂದೆ ಯಾವ ಜ್ಞಾನದ ಮೂರನೇ ನೇತ್ರವನ್ನು ನೀಡಿದ್ದಾರೋ ಆ ಜ್ಞಾನದ ನೇತ್ರದ ಮೂಲಕ ನೋಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಪವಿತ್ರ ನೇತ್ರದ ಮೂಲಕ ಎಲ್ಲವನ್ನೂ ನೋಡಬೇಕು. ಸತೋ ಪ್ರಧಾನ ಆಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಗೃಹಸ್ಥ ವ್ಯವಹಾರವನ್ನು ಸಂಪಾಲನೆ ಮಾಡುತ್ತಿದ್ದರೂ ಕೂಡ ಅತಿ ಪ್ರೀತಿಯ ವಸ್ತು ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸ್ಥಿತಿಯನ್ನು ಶ್ರೇಷ್ಠವಾಗಿ ಇಟ್ಟುಕೊಳ್ಳಬೇಕು. ತಂದೆಯ ನೆನಪಿನ ಮೂಲಕ ಎಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು ಅಂದರೆ ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನಮಗೆ ಬೇರೆ ಯಾವ ಮಾತಿನ ನೆನಪೂ ಕೂಡ ಬರಬಾರದು. ಇಂದಿನ ವರದಾನ ಆಗಿದೆ. ನಮ್ಮ ಶ್ರೇಷ್ಠ ವೃತ್ತಿಯ ಮೂಲಕ ವಿಶ್ವದ ವಾತಾವರಣವನ್ನು ಪರಿವರ್ತನೆ ಮಾಡುವಂತಹ ಆಧಾರ ಮೂರ್ತಿಗಳಾಗಿ ಮಕ್ಕಳಾದ ನೀವು ಕೇವಲ ನಿಮ್ಮ ಜೀವನಕ್ಕಷ್ಟೇ ಆಧಾರ ಆಗಿಲ್ಲ, ನೀವು ಇಡೀ ವಿಶ್ವದಲ್ಲಿರುವ ಸರ್ವ ಆತ್ಮರಿಗೂ ಆಧಾರ ಮೂರ್ತಿಗಳಾಗಿದ್ದೀರಾ. ನಿಮ್ಮ ಶ್ರೇಷ್ಠ ವೃತ್ತಿಯ ಮೂಲಕ ವಿಶ್ವದ ವಾತಾವರಣ ಪರಿವರ್ತನೆ ಆಗುತ್ತಿದೆ. ನಿಮ್ಮ ಪವಿತ್ರ ದೃಷ್ಟಿಯ ಮೂಲಕ ವಿಶ್ವದ ಆತ್ಮರು ಮತ್ತು ಪ್ರಕೃತಿ ಪವಿತ್ರ ಆಗುತ್ತಿದೆ. ನಿಮ್ಮ ಪವಿತ್ರ ದೃಷ್ಟಿಯ ಮೂಲಕ ವಿಶ್ವದಲ್ಲಿರುವ ಎಲ್ಲಾ ಆತ್ಮರು ಮತ್ತು ಪ್ರಕೃತಿ ಎರಡೂ ಕೂಡ ಪವಿತ್ರ ಆಗುತ್ತಿದೆ. ದೃಷ್ಟಿಯ ಮೂಲಕ ಸೃಷ್ಟಿಯೇ ಬದಲಾಗುತ್ತಿದೆ. ನಿಮ್ಮ ಶ್ರೇಷ್ಠ ಕರ್ಮದ ಮೂಲಕ ಶ್ರೇಷ್ಠಾಚಾರಿ ಜಗತ್ತು ನಿರ್ಮಾಣ ಆಗುತ್ತಿದೆ. ಯಾವಾಗ ನೀವು ಈಗ ಇಷ್ಟು ದೊಡ್ಡ ಜವಾಬ್ದಾರಿಯ ಕಿರೀಟವನ್ನು ಧರಿಸಿಕೊಳ್ಳುತ್ತೀರೋ ಆಗ ಭವಿಷ್ಯದಲ್ಲಿ ನಿಮಗೆ ರಾಜ್ಯದ ಕಿರೀಟ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸರ್ವಶಕ್ತಿವಂತ ಪರಮಾತ್ಮ ತಂದೆಯನ್ನು ನಿಮ್ಮ ಜೊತೆಗಾರನನ್ನಾಗಿ ಮಾಡಿಕೊಳ್ಳಿ. ಆಗ ಯಾವ ವಿಘ್ನವೂ ಕೂಡ ನಿಮ್ಮನ್ನು ತಡೆಯಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.